Gajendragad ಸಮೀಪದ ದಿಂಡೂರು ಗ್ರಾಮದಲ್ಲಿನ ಕೆಲವು ಮನೆಗಳಿಗೆ ಮಧ್ಯರಾತ್ರಿ ಆರಂಭವಾದ ಮಳೆಗೆ ಮನೆಯ ತುಂಬೆಲ್ಲ ಚರಂಡಿ ನೀರು ನಿಂತು ನಿವಾಸಿಗಳು ಮನೆಯ ಒಳಗೆ ಹೊರಗೆ ಹೋಗಲು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಈ ಮಳೆಯ ಅವಾಂತರದಿಂದ ದುರ್ಗವ್ವ ರಾಠೋಡ್, ರೇಣವ್ವ ರಾಠೋಡ್, ಇಂದ್ರಮ್ಮ ಬಾರ್ಕೇರ್ ಹಾಗೂ ಸಿದ್ದಪ್ಪ ಹಂಡಿಯವರ ಮನೆಯ ತುಂಬೆಲ್ಲ ನೀರು ಹರಿದಿದೆ. ಇನ್ನು ಈ ವೇಳೆ ಮಳೆಯ ಸಂಭವದಿಂದ ಚರಂಡಿ ನೀರು ಮನೆಗೆ ಬಂದಿರುವ ಹಿನ್ನೆಲೆ ಸ್ಥಳೀಯ ಗ್ರಾಮಸ್ಥರು ಸರ್ಕಾರಿ ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ ನಮಸ್ತೆ.
ಏನು
ಮನ್ಯಾಗ ಅಷ್ಟು ನೀರು ಬಂದು ಹೊಕ್ಕೊಂಡೈತ್ರಿ. ಹೆಂಗೆ ಮಾಡ್ಬೇಕ್ರಿ? ಎಲ್ಲ ಅಕಡಿ ಕಾಳು ಪಕ್ಡಿ ಕಾಳು ಎಲ್ಲ ತೋದೈತ್ರಿ. ನಾವು ದುಡ್ಕೊಂಡು ತಿನ್ನಾರು. ಇದನ್ನ ಯಾರು ನೋಡವಲ್ರಿ. ಹೊಳ್ಳೆ ನೋಡಿ ಈ ಓಣ್ಯಾಗ ನೇಮರ್ನ ಕೂಡ ನೋಡವಲ್ರು, ಯಾರು ನೋಡವಲ್ರು. ಹೆಂಗ್ರಿ ಇದ್ರ ಪ್ರಯತ್ನ?
ಈ ಮನೆಯಲ್ಲಿ ನೀರು ಏನಕ್ಕೆ ಬಂದಿರೋದು?
ಮನ್ಯಾಗ ಅಷ್ಟು ಗಟ್ರ ನೀರು ಹೋಗೈತ್ರಿ ಒಳಗೆ.
ಹಾಂ,
ತುಂಬ ತುಂಬ ಸಾಕಾಗೈತ್ರಿ ನಮ್ಗೆ.
ಇದನ್ನ ಯಾರಿಗೆಲ್ಲ ಹೇಳಿದಾರ ಇದನ್ನ?
ಲೈನ್ ನೀರು ಹೋಗಿ
ಎಲ್ಲರಿಗೆ ಹೇಳ ಬಂದ್ರಿ ನೇಮರ್ಗಳಿಗೆ.
ಹಾಂ, ಮುಖ್ಯ ಅಧಿಕಾರಿಗಳು ಹೇಳಿದರೆ
ಹಾಂ, ಎಲ್ಲರಿಗೆ ಹೇಳ ಮಿಕ್ಕೆ ಬಂದೈತ್ರಿ. ಈಗ ಇದನ್ನು ಸಮಸ್ಯೆ ಹೆಂಗೆ ಮಾಡೋದು ನಿಮ್ಮ ಕಡೆ?
ನೋಡ್ಕೊಂಡು ಹೋರಿ, ಬಂದು ಮಾಡಿ ಹೋರಿ ಅಂತ ಹೇಳಿ.
ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಎಲ್ಲರೂ ನೋಡಿ ನೋಡಿ ನೋಡಿ.
ಹಾಂ, ಇಲ್ರಿ. ಯಾರೇನ್ರಿ ಅವ್ರ ದರ್ಕಾರ ಮಾಡವಲ್ರಿ, ಏನು ಮಾಡವಲ್ರಿ ಅವ್ರು. ಹೋಗಿ ನೀವು ಅವ್ರು ನಾಯಿ ನಿಂತ್ರಾಗ ನಿಂದ್ರಬೇಕು ನಾವು.
ಹಾಂ,
ಅವರ ನಾಯಿಗತೆ ನೋಡೋದು, ಹೊಳ್ಳಿ ಹೋಗ್ಬಿಡೋದು ಅವ್ರ ಮನೆಗೆ. ಹೋಗ್ತಾರ ಬರ್ತಾರ ನೋಡಿ ಫೋಟೋ ಹೊಡ್ಕೊಂತಾರ ಹೊಕ್ಕಾರಿ. ಬರೇ ಇಷ್ಟ ಸಮಸ್ಯೆ ಅಂದ್ರೆ ನಾವು ಮೂರ್ನಾಲ್ಕಲ್ರಿ, ಒಂದು ಇಷ್ಟು ಇಟ್ಟಿನ್ರಿ ನಾನು ದವಾಖಾನೆ ತೋರಿಸಿ ತೋರಿಸಿ.
ಒಟ್ಟಿನಲ್ಲಿ ಮನೇಲೆಲ್ಲ ನೀರು ಹೋಗಿ ಮಲ್ಕೊಳ್ಳೋಕೆ ಜಾಗ ಆಗಿಲ್ಲ.
ಹಾಂ ಹಾಂ, ಬರೇ ಮಲ್ಕೊಳಕ ಜಾಗ ಇಲ್ರಿ ನಮ್ಗೆ. 3 ಗಂಟೆಲೈತೆ ಏಕ ಬೆಳತನ ಹಾಕಿರಿ ತುಂಬ. 4 ಮಂದಿನೂ ಬೆಳತನ ಹಾಕಿವಿ ಹೆಣ್ಮಕ್ಳು. ಎಲ್ಲ ಸಮಸ್ಯೆ ಆಗೈತಿ. ಹೆಂಗೆ ಮಾಡ್ತೀರಿ ನೋಡ್ರಿ, ನಿಮ್ಗೆ ಕೈ ಮುಗಿತೀನಿ ರೀ ಸರ್.
ರೋಡ್ ಬಂದು ಸ್ವಚ್ಛ ಆಗ್ಬೇಕ್ರಿ. ಇದು MLA ಕಳ್ಸ್ರಿ, ಮೆಂಬರ್ಗಳು ತಯಾರಿಲ್ಲ ಬರಕ, ಅಧ್ಯಕ್ಷರು ಬರಕ್ಕೆ ತಯಾರಿಲ್ಲ. ನಮ್ಮ ಮಾತು ಯಾರೂ ಕೇಳೋಗಿಲ್ಲ. ನಮ್ಮ ಮನ್ಯಾಗ ನೀರು ಹೊಕ್ಕೊಂಡು ನಮ್ಮ ಮಕ್ಕಳು ಮರಿ ಎಲ್ಲ ಜಡ್ಡು ಜಪತ್ರ ನಾವು ಬಿದ್ದೀವಿ. ಬಂದಿದ್ದನ್ನ ದಯವಿಟ್ಟು ನೋಡಬೇಕು.
ಇವಾಗ ಯಾರ್ಯಾರು ಬಂದು ನೋಡ್ಕೊಂಡು ಹೋಗಿದ್ದಾರೆ ಇದನ್ನ?
ಇದನ್ನ ಮೆಂಬರ್ ಬಂದಿದ್ರಿ.
ಮೆಂಬರ್ ಬಂದಿದ್ರಾ?
ಹಾಂ, ಮೆಂಬರ್ ಬಂದಿದ್ರು.
ಹೆಂಗೆ
ಏನು ಆ್ಯಕ್ಷನ್ ತಗೊಂಡಿಲ್ಲ ಏನು ಮೇಲ್ಗಡೆ?
ಏನಿಲ್ರಿ, ಹೋಗಿ ಪಂಚಾಯತಿ ಕಿಲಿ ಹಾಕಿ ಬಂದಿದ್ದಾಗೈತೆ, ಎಲ್ಲ ಆಗೈತೆ. ಬಂಡಿ ಕಾಕಪ್ಪರ ಕಡೆ ಹೋಗಿವಿ, ಅವರು ಬಂದು ಮಾಡಿಸ್ಕೊಡ್ತೀವಿ ಅಂತಂದ್ರೆ ಅವರು ಇವತ್ತಿಗೂ ಹೊಳ್ಳಿ ನೋಡಿಲ್ಲ.
ಎಷ್ಟು ದಿನ ಆಯ್ತಿದು ಆಗ್ತಿದ್ದು?
ಇದು ಒಂದು ವರ್ಷ ಮೇಲೆ ಆಯ್ತು ಬಿಡ್ರಿ ಇದು.
ಇದೇ ಥರ ಪ್ರಾಬ್ಲಮ್ ಆಗ್ತಿದೆ.
2ನೇ ವರ್ಷ.
ಇದೇ ಇದಕ್ಕಿನ ಹೊಲ ಆಗೈತ್ರಿ ಇದು. ಈಗ ನಾವು ಈಗ ನೀರು ಕಳ್ಸೋದು, ಶಾಲಿ ಡಬ್ಬುದು ಎಲ್ಲ ಮಾಡೀವಿ ನಾವು. ಮಾಡಿದ್ರು ಹೋಗೋಲ್ಲ, ಹೋಗಿಲ್ಲ.
ಹೋಗಿ
ದವಾಖಾನಿಗೆ ಹೋಗುದು ಬರೋದು.
ಮರಿ ಎಲ್ಲ
ಈಗ ನಮ್ಮ ಮಗಳಿಗೆ ದವಾಖಾನಿಗೆ ಹೋಗಿ ಈ ನೀರಿನ ಸಲ ಇದ್ದ ಜಡ್ಡು ಬಂದು ದವಾಖಾನಿಗೆ ಹೋಗಿ ಬಂದೀವಿ, ಬಾಟ್ಲಿ ಹಚ್ಚಿಸ್ಕೊಂಡ್ ಬಂದೀವಿ, ಎಲ್ಲ ಮಾಡೀವಿ. ಅದನ್ನ ಯಾರು ತಗೊಂಡಿಲ್ಲ.
ಯಾವುದೇ ತರ ಬಂದು ರೆಸ್ಪಾನ್ಸ್ ಮಾಡ್ತಿಲ್ಲ.
ಏನು ಬಂದೇ ಇಲ್ಲ, ಯಾರು ಬಂದಿಲ್ರಿ ಅವ್ರು.
ಯಾರು ಇದು ಇಲ್ಲ.
ಬರೀ ಬರ್ತಾರೆ, ಫೋಟೋ ಹೊಡ್ಕೊಂತಾರೆ, ಹೋಗ್ತಾರೆ ಅಷ್ಟೇ.
ಇಷ್ಟ ನೋಡ್ರಿ, ಇಷ್ಟ ನೋಡ್ರಿ. ಯಾಕಂದ್ರೆ ಮತ್ ಬಾ ಅಂದ್ರೆ ನಾವ ಬರ್ತೀವಿ ಅಲ್ಲಿಗೆ. ಸಾಕಾಗೈತ್ರಿ ನಮ್ಗೆ.
ಈ ಪಂಚಾಯತಿ ಹೋಗೋತನ ಬಗೆಹರಂಗಿಲ್ರಿ. ಪಂಚಾಯತಿ ಹೋಗಿಂದ ಬಗೆಹರಿಯೋದು, ಇದೆಲ್ಲ ಸಮಸ್ಯೆ ಬಗೆಹರಿತೈತಿ.
ನೀವು ಗ್ರಾಮ ಪಂಚಾಯತಿಗೆ ಅರ್ಜಿ ಏನಾದ್ರು ಕೊಟ್ಟಿದ್ರೇನ್ರಿ ಇದ್ರ ಬಗ್ಗೆ?
ಎಲ್ಲ ಆಗೈತ್ರಿ. ತಗೊಂಬಂದ್ ಅದನ್ನ ಬರ್ದಿಟ್ಟಿದ್ದು.
ಅವ್ರು ಏನಂತಂದ್ರಿ ಅರ್ಜಿ ಕೊಟ್ರ?
ಏನಂತನ್ರಿ, ಅಧ್ಯಕ್ಷರ ಒಳಗ್ ಹಾಕಿ ಕಿಲಿ ಹಾಕಿವಿ. ಅಧ್ಯಕ್ಷರನ್ನ ಒಳಗ್ ಹಾಕಿ ಕಿಲಿ ಹಾಕಿವಿ. ಅವನ ಬರಕ್ ತಯಾರಿಲ್ಲ. ಬರೋಣ, ಬರ್ತೀವಿ, ಮಾಡ್ತೀವಿ ಅಂದ್ರು. ಕಿಲಿ ತಗೊಂಬಂದ ನೋಡ್ರಿ ಹೊಳ್ಳಿ ಹೊಳ್ಳಿ ಕಿಲಿ ಹಾಕಿ ಕಿಲಿ ತಗೊಂಬಂದಿವಿ. ಮಾಡ್ತೀವಿ ತೆಗೀರಿ ಅಂದ್ರೆ ತೆಗ್ದ್ವಿ.
ನಾವು ನಮ್ ಪಂಚಾಯತಿಗೆ ಹೊಳ ಮಳ ಅಡ್ಡಾಡಿವ್ರಿ, ಪಂಚಾಯತಿ ಕಿಲಿ ಹಾಕಿವ್ರಿ, ನಮ್ಮ ರೈತ ಸಂಘದಾಗ ನಾವು ಹೆಣ್ಮಕ್ಳು ಎಲ್ಲಾರು ಕೂಡ್ಕೊಂಡು ನಾವು ಇದನ್ ಮಾಡಿಂದ ನಮ್ಮ ಮೇಡಮ್ ಅವ್ರು ಬಂದು ಇದು ಕಾಂಕ್ರೀಟ್ ಹೊತ್ಕೊಂಡು ಮಾಡಿ ಬಗೆಹರಿಸಿ ಹೋಗ್ಯಾರ್ರಿ.
ಇವತ್ತಿಗಾದ್ರೂ ಬಂದಿಲ್ಲ ಆತ. ಎಲ್ಲ ಮಾಡಿ ನೋಡ್ರಿ.
ಆದ್ರೂ ನೀರಿಂದು ಭಾಳ ಸಮಸ್ಯೆ ಐತಿ, ಇದನ್ನ ಬಗೆಹರಿಸ್ಬೇಕ್ರಿ. ಬಗೆಹರಿಸ್ಲಿಕ್ಕೆ ನಡೆಯಂಗಿಲ್ಲ. ಮಕ್ಕಳಿಗೆ ಎಲ್ಲ ಜ್ವರ, ನೆಗಡಿ
ಇದರಿಂದ ಒಂದು ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಿದೆ.
ಜಾಸ್ತಿ ಐತ್ರಿ. ಒಟ್ಟ ಎಷ್ಟಂದ್ರು ಬರೀ ಆಸ್ಪತ್ರೆಗೆ ಅಡ್ಡಾಡಕತ್ತೀವ್ರಿ ನಾವು. ಇದನ್ನೆಲ್ಲ ಕಡಿಸ್ಕೊಂಡು ಸಾಕೈತಿ. ಗಲೀಜು ನೋಡ್ಲಾರ್ದ ಜಾರ್ಕೊಂಡು ಹೊಳ್ಕೊಂಡು ಬಿದ್ದು ತಲೆ ಹೊಡ್ಕೊಂಡಾರ್ರಿ. ಇಂತಲ್ಲೇ ಚಪ್ಪಿ ಕಿತ್ಕೊಂಡಾರ, ತಲೆ ಪೆಟ್ಟಾಗೈತಿ ಬಿದ್ದು ಜಾರ್ಕೊಂಡು. ಎಷ್ಟಂತ ಸ್ವಚ್ಛ ಮಾಡನ್ರಿ ಇದನ್ನ.
ನೋಡಿ ಇದನ್ನ ಮಾಡ್ಕೊಡ ಅಂತ ಹೇಳಿ.
ಇದನ್ನ ಮಾಡ್ಕೊಡ್ಬೇಕ್ರಿ. ಮಾಡ್ಕೊಟ್ಟು ನಾವು ಪಂಚಾಯತಿಗೆ ನೇರವಾಗಿ ನಾವು ಹೋಗಿ ಭೇಟಿಯಾಗಿ ಹೋಗ್ತೀವಿ. ನಮ್ಮಂತಕ್ಕಿದ್ದಷ್ಟು ನಾಲ್ಕು ಮಾತು ಮಾತಾಡ್ತೀವಿ. ಮಾಡ್ಕೊಡೋದು ಬಿಡುದು ಅವರು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಮಾಡಿ ಹೋಗ್ಬೇಕು. ಹ್ಞೂ ರೀ, ನಮ್ಮ ತಾಳಕ್ ಹೋಗ್ಬೇಕ್ರಿ ಸೀದಾ.
ಪಂಚಾಯತಿ ಮುಂದೆ ಎಷ್ಟು ಸಲ ಹೋಗಿ ಧರಣಿ ಮಾಡಿರಿ ನೀವು?
ನಾವು ನಾಲ್ಕೈದು ಸಲ ಹೋಗಿದ್ದೀವಿ.
ನಾಲ್ಕೈದು ಸತಿ ಹೋಗಿಬಿಡ್ರಿ.
ನಮ್ ದುಡ್ಡು
ನಾಲ್ಕೈದು ಸತಿ ಹೋಗಿ ನಾವು ನಮ್ಮ ರೊಕ್ಕ.
ಪಂಚಾಯತಿ ಬಿಟ್ಟು ಮೇಲಧಿಕಾರಿಗಳಿಗೆ ಮತ್ತೆ ಯಾರಿಗಾದ್ರೂ ಮನವಿ ಏನಾರು ಕೊಟ್ಟಿದ್ರಿ?
ಅಯ್ಯೋ, ಈಗ ಒಬ್ಬ ಬಂದಾರಲ್ರಿ, ಹೆಣ್ಮಗಳನ್ನ ಬಂದಾರ ಈಗ, ಆಕಿಗೂ ಹೋಗಿ ಹೇಳಿ ಬಂದಿವಿ. ಅದೇ ಶಿವನಗೌಡಗೆ ಹೇಳಿ ಬಂದೀವಿ, ಎಲ್ಲರಿಗೆ ಹೇಳಿ ಬಂದು ಎಲ್ಲ ಮುಗಿಸ್ಬಿಟ್ಟಿವಿ. ಈಗ ನಾವು ಕತ್ತಿನ ಪಂಚಾಯತಿ ಎಲ್ಲ ಮುಗ್ದೋಗ್ಬಿಟ್ಟೈತೆ.
ಇದೆಲ್ಲ
ಮತ್ತೆ ಬಂಡಿ ಕಾಕಪ್ಪನ ಮನೆಗೆ ಗಾಡಿ ಮಾಡ್ಕೊಂಡು ಹೋಗಿವಿ. ಎರಡು ಗಾಡಿ ಇಷ್ಟು ಬಂದು ಯಾಕೆ ಬಂದಿರಿ ಅಂದ. ಯಪ್ಪ, ನೀನು ಮೆರವಣಿಗೆ ಮಾಡಕ್ ಬಂದೀವಿ ಅಂದ್ವಿ. ನಾನು ಸುಟ್ಟು ಬಂದು ಏನ್ ಮಾಡ್ಬೇಕು ಮತ್ತೆ?
ಈಗ GS Patil ಬಂದ್ರಲ್ರಿ, ಅವ್ರು ಏನಾದ್ರು?
ಯಾರು ಬಂದಿಲ್ಲ. ಹೊಟ್ಲಿ ಪಟ್ಟಿ ತಗೊಂತಾರ, ಹೊಟ್ಲಿ ಪಟ್ಟಿ ತಗೊಂತಾರ, ಎಲ್ಲ ತಗೊಂತಾರ, ತಮ್ದೆಲ್ಲ ಕ್ಲಿಯರ್ ಇಟ್ಕೊಂತಾರ. ನಮಗೆ ಏನು ಹೊಳೆ ನೋಡ್ಕಲ್ಲ.
ಮನಿ ಬಾಡಿಗೆ ತಗೊಂತಾರ್ರಿ, ವಸತಿ ಪಟ್ಟಿ.
GS Patil ಬಂದಿದ್ರೇನ್ರಿ?
ಇಲ್ಲ, ಬಂದಿಲ್ರಿ ಅವ್ರು.
MLA ಆಗಿರಲ್ಲ.
ಹಾ, ಬಂದಿಲ್ರಿ ಅವ್ರು.
ಬಂದಿಲ್ಲ, 3 ವರ್ಷ ಆತು.
ಅವ್ರು ಬಂದು ಹೋಗಿ ಆಗಲೇ 3 ವರ್ಷ ಆತು. ಅವ್ರು ಹೇಳಿದ್ರು ಬಿಡ್ರಿ, ಇತ್ತಾಗಲಿದ್ದ ಇವ್ರು ಕುಸ್ತಿ ಬೋದು, ಇತ್ತಾಗಿದ್ದ ಇವ್ರು ಕುಸ್ತಿ ಬೋದು ಅಂತ ಪರಿಬೀಳಲ್ಲ. ಈಗ ಹೆಂಗೆ ಹಿಂಗೆ ನೀರು ಹೋಗ್ಬೇಕು, ಹಿಂಗೆ ಹೋಗ್ಬೇಕು, ಮತ್ತೆ ಉಳ್ಕೆದ್ದೇನೂ ಇಲ್ಲ. ಇದು ಸ್ವಚ್ಛ ಆಗ್ಬೇಕು, ಈಗ ನೀರು ಹಿಂಗೆ ಹೋಗ್ಬೇಕು.
ನೀರು
ಇದು ನೀರು ಒಂದು ಹನಿ ನಿಂದ್ರಂಗಿಲ್ಲ.
ಈಗ ದಾರಿ ಬಗ್ಗೆ ಒಟ್ಟ ಅವ್ರು ಯಾರು ಬಂದು ಕೇರ್ ಮಾಡಾಗಿಲ್ಲ ರೀ. ಮೆಂಬರ್ಗಳು ಬರ್ತಾರೆ, ಬರೀ ಓಟ್ ಅಷ್ಟೇ ಕೇಳಕ್ಕೆ ಅಷ್ಟೇ ಬರ್ತಾರೆ. ಹೊಳ್ಳಿ ಇದು ಹೆಂಗೈತೆ ಅಂತ ನೋಡಿಲ್ಲ. ಇಲ್ಲಿ 10-15 ಮನೆಯಾರು ಬರೀ ನೀರಾಗ ನಿಂತಾವು. ಬಂದು ಇನ್ನು ಸುದ್ದಿ ಮಾಡಿ ಕೊಟ್ಟು ಹೋಗ್ಬಿಡ್ರಿ, ಅವ್ರಿಗೆ ನಮಗೆ ಏನಿಲ್ಲ ಐತೆ.
ಮಾಡಬೇಕ್ರಿ. ಹ್ಞೂ, ನಾಲ್ಕೈದು ಮನೆ ಮತ್ತು ಅದ 8-10 ಮನಿನ ನೀರು ತುಂಬಿ ಎಲ್ಲ ಇಲ್ಲ ಹೊಲಿಗೆರೆ ಆಗಕತ್ತೈತ್ರಿ, ಬಂದ್ ಮಾಡಬೇಕು.
ಸೊ ನಿನ್ನ ರಾತ್ರಿ ಆಗಿರೋ ಇನ್ಸಿಡೆಂಟ್ ಏನ್ರಿ ಇಲ್ಲಿ?
ಇದು ಇಲ್ಲೇ ಮಳೆ ಜೋರಾತ್ರಿ, ಮಳೆ ಜೋರಾಗಿಂದ ಒಳಗೆ ನೀರು ಹೊಕ್ಕೊಂಡತ್ರಿ. ಅವ್ರು ಹೊತ್ತು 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 ಬರೇ ಹೊರಗೆ ಹಾಕ್ಯಾರ ತಂತಂದು.
ಅದ ನೀರು ಇಲ್ಲಿ ಹೆಂಗೆ, ಇಲ್ಲಿ ಮಳೆ ನೀರು ಹೆಂಗೆ ಇದಾತ್ರಿ ಇಲ್ಲಿ?
ನೀರಂದ್ರೆ ಇಲ್ಲಿ ಅವರು ತೆಗ್ಗಾಗಿ ತೆಗ್ಗಾಗಿ ನೀರು ನಿಂದ್ರಕತ್ತೈತಲ್ರಿ, ಅದು ಹೊಳ್ಳಿ ಇದ್ರ ಬರ್ತ್ರಿ ಅದು ನೀರು.
ಅಂದ್ರೆ ಈಗ ಅಲ್ಲಿಂದ ನೀರು ಹೊಳ್ಳಿ ರಿಟರ್ನ್ ಇಲ್ಲಿ ಬರತೈತ್ರಿ.
ಹಾಂ, ರಿಟರ್ನ್ ಬರ್ತ್ರಿ ಅದು. ರಿಟರ್ನ್ ಬಂದಲ್ಲೇ ಮತ್ತೆ ಅದು ಹೊಳ್ಳಿ ಮನೆಗಳು ಹೊಕ್ಕೊಂಡ್ಬಿಡ್ತ್ರಿ ಅದು. ಅದನ್ನ ಸುದ್ದಿ ಮಾಡಿಬಿಡನ್ರಿ ಒಟ್ಟು ಬಂದು. ಅವ್ರಿಗೆ ಯಾರು ಹೇಳಿದ್ರು ಕೇರ್ ಮಾಡಂಗಿಲ್ಲ, ಬರಬೇಕು ಅವ್ರು ಎಷ್ಟೊತ್ತಿದ್ರು ಇದನ್ನ ಮಾಡಬೇಕು.